ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಬಿ ಮಂಜುನಾಥ್ ಅಂತ, ಚಿತ್ರದ ನಿರ್ದೇಶಕ.
ಹಾಯ್, ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಶಿವಮೊಗ್ಗದ ಹುಡುಗಿ ಗಗನ ಮಲ್ನಾಡ್.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಅರುಣ್ ವೆಂಕಟರಾಜ್ ಅಂತೇಳಿ ಈ ಸಿನಿಮಾದಲ್ಲಿ ಹೀರೋ ಆಗಿ ಆಕ್ಟ್ ಮಾಡಿದ್ದೀನಿ.
ಸರ್, ತ್ರಿಬಲ್ ಡಿ ಏನು ಸರ್?
ತ್ರಿಬಲ್ ಡಿ ಅಂದ್ರೆ ಈಗ ನಮ್ಮ ಸಮಾಜಕ್ಕೆ ಬೇಕಾಗಿರುವಂಥ ಮುಖ್ಯವಾದ ಮೂರು ಅಂಶಗಳನ್ನ ಇಟ್ಕೊಂಡು ಮುಖ್ಯವಾದ ಮೂರು ಅಂಶಗಳನ್ನ ಇಟ್ಕೊಂಡು ಧೈರ್ಯಂ, ಧರ್ಮಂ, ದೇಶಂ ಅನ್ನೋ ಒಂದು ಆ, ಶೀರ್ಷಿಕೆಯನ್ನು ಇಟ್ಕೊಂಡು ತ್ರಿಬಲ್ ಡಿ ಅಂತ ಚಿತ್ರ ಮಾಡಿದ್ದೀವಿ. ಒಬ್ಬ ಸಾಮಾನ್ಯ ಪ್ರಜೆ ಬಂದು ಧೈರ್ಯ ಮಾಡಬೇಕು, ಒಬ್ಬ ದ- ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳು ಅವರೆಲ್ಲನೂ ಒಂದು ಧರ್ಮನ ಪಾಲಿಸ್ಬೇಕು, ಗಡಿಯಲ್ಲಿ ದೇ they- ಯೋಧರು ಬಂದು ದ- ದೇಶನ ಕಾಪಾಡಬೇಕು ಅನ್ನೋ ಒಂದು ಇಂಟಿ ಇದು ಮೂಲ ಬ- ಇದನ್ನ ಇಟ್ಕೊಂಡು ಸಿನಿಮಾ ಕತೆ ಹೇಳೋದು ಮಾಡಿದ್ದಾರೆ.
ಸರ್, ಸಾಕಷ್ಟು ಸಿನಿಮಾಗಳು ಇದೇ ರೀತಿಯ ಪ್ಯಾಟರ್ನ್ ಬರ್ತಾ ಇದಾವೆ, ಬಂದು ಹೋಗಿದಾವೆ ಕೂಡ. ಸೊ ನಿಮ್ಮ ಸಿನಿಮಾ ನೋಡ್ಬೇಕಾದ್ರೆ ಆಡಿಯನ್ಸ್ ಏನು ಎಕ್ಸ್ಪೆಕ್ಟ್ ಮಾಡಬಹುದು? ನಿಮ್ಮ ಕಥೆಯ ಜೀವಾಳ ಏನು ಅಂತ?
ಇದರಲ್ಲಿ ತುಂಬಾ ಎಕ್ಸ್ಪೆಕ್ಟ್ ಮಾಡ್ಬೋದು ಮೇಡಮ್. ಯಾಕಂದ್ರೆ ಇದೊಂದು ಫುಲ್ಲಿ ಪ್ಯಾಕೇಜ್ ಆಗಿರುವಂತ ಸಿನಿಮಾ ಇದು. ಯಾಕಂದ್ರೆ ಇದು ಒಂದು ಯೂನಿವರ್ಸಲ್ ಸಬ್ಜೆಕ್ಟ್ ಇದು. ಅಂದ್ರೆ ಇದು ಮುಂದಿನ ಭಾಗಗಳು ಐದು ಐದು ಕಂಟಿನ್ಯೂಟಿ ಐದು ಭಾಗಗಳು ಬರ್ತದೆ. ಈಗ ನಾವು ಒಂದ್ ಸ್ವಲ್ಪ ಚಿಕ್ಕದಾಗಿ ಮಾಡಿರ್ಬೋದು. ಚಿಕ್ಕದಾಗಿ ಮಾಡಿದ್ರು ತುಂಬಾ ಚೆನ್ನಾಗಿ ಮಾಡಿದ್ದೀರಿ. ಅದ್ರ ಕಂಟಿನ್ಯೂಷನ್ಗಳು ಈಗೇನು ಬೇರೆ ಪರಭಾಷೆಗಳಲ್ಲಿ ಲೋಕೇಶ್ ಕನಕರಾಜ್ ಯೂನಿವರ್ಸ್ ಆ ತರ ಇನ್ನೂ ಪರ ತುಂಬಾ ಯೂನಿವರ್ಸ್ಗಳು ಏನ್ ಮಾಡ್ತಾ ಇದಾರೆ, ಇದೊಂದು ತ್ರಿಬಲ್ ಡಿ ಅನ್ನೋದು ಒಂದು ಯೂನಿವರ್ಸ್ ಸಬ್ಜೆಕ್ಟ್ ಮೇಡಮ್. ಐದು ಐದು ಭಾಷೆಗಳಾಗಿ ಬರ್ತದೆ. ಅದರಿಂದ ಇದ್ರಲ್ಲಿ ನಾವು ಏನ್ ಹೇಳ್ಬೇಕು, ಮತ್ತೆ ಇನ್ ಮುಂದೆ ಬರೋ ಐದು ಸಬ್ಜೆಕ್ಟ್ಗಳಿಗೂ ಏನ್ ಲೀಡ್ ತಗೊಬೇಕು, ಇದ್ರಲ್ಲಿ ನಾವು ಏನೇನೋ ಹೇಳ್ಬೇಕು. ಒಂದು ಮಾನವೀಯತೆ ಬಗ್ಗೆ ಹೇಳಿದಿರಿ, ಪ್ರೀತಿ ಬಗ್ಗೆ ಹೇಳಿದಿರಿ, ದೇಶದ ಬಗ್ಗೆ ಹೇಳಿದಿರಿ, ಯುವಕರು ಹೆಂಗ್ ಕೆಡ್ತಾ ಇದ್ದಾರೆ ಅನ್ನೋ ಒಂದು ಮೂಲ ಇಟ್ಕೊಂಡು ಹೇಳಿದಿರಿ. ಆಮೇಲೆ ಬಡವರು ಬಡತನ ಮಾಡೋ, ಅಪರಾಧ ಮಾಡೋದು ಬಡತನ ಬರೀ ಕಾರಣ ಅಲ್ಲ ಅನ್ನೋದನ್ನ ಒತ್ತಿ ಹೇಳಿದಿರಿ. ಆಮೇಲೆ ವಿದ್ಯೆ, ಇವತ್ತು ಒಂದು ಎಜುಕೇಟೆಡ್ ಏನು ವಿದ್ಯೆ ಒಂದು ಮೂಲಭೂತ ಆಗಿದೆ. ಹೆಂಗಾಗಿದೆ ಅಂದ್ರೆ ವಿದ್ಯೆ ಅನ್ನೋದು ಮೈಯಲ್ಲಿರೋ ರಕ್ತ ತರ, ಕಲೆ ಅನ್ನೋದು ನಾವು ಹಾಕೋ ಬಟ್ಟೆ ತರ, ನಮ್ಮ ಪ್ರತಿಭೆ ಅನ್ನೋದು ನಾವು ಹಾಕೋ ಬಟ್ಟೆ ತರ, ವಿದ್ಯೆ ಅನ್ನೋದು ನಮ್ಮ ಮೈಯಲ್ಲಿರೋ ರಕ್ತದ ತರ. ಯಾಕೆಂದ್ರೆ ನಮ್ಮ ಕಲೆ ಕೆಲವೊಂದ್ ದಿವಸ ಆದ ತಕ್ಷಣ ಅದು ಹಳೇದಾಗುತ್ತೆ, ಟೈಮಲ್ಲಿ ಇರೋದಿಲ್ಲ. ಆದ್ರೆ ಆ ವಿದ್ಯೆ ಅನ್ನೋದು ನಾವು ಸಾಯೋವರೆಗೂ ನಮ್ಮ ಜೊತೆಲಿ ಇರುತ್ತೆ ಅನ್ನೋ ವಿದ್ಯೆ ಬಗ್ಗೆನೂ ಒಂದು ಸ್ವಲ್ಪ ಪ್ರೆಸ್ ಮಾಡಿ ಹೇಳಿ.
ಮೇಡಮ್, ನಿಮ್ಮ ಹೇಳಿ, ಸಿನಿಮಾ ಹೇಗೆ ಸೆಲೆಕ್ಟ್ ಆಯ್ತು? ಸಿನಿಮಾ ನಿಮ್ಗೆ ಇಷ್ಟ ಆಗಿ ಒಪ್ಕೊಂಡ್ರ ಹೇಗೆ?
ಓಕೆ, ಆಕ್ಚುಲಿ ನನ್ನ ಇಂಡಸ್ಟ್ರಿ ಜರ್ನಿಗೆ ಬಂದು ನಾನು ಸೆವೆನ್ ಇಯರ್ಸ್ ಆಯ್ತು. ಈ ಇಂಡಸ್ಟ್ರಿ ಜರ್ನಿಯಲ್ಲಿ ನಾನ್ ಮಾಡಿರೋಂತ ಒಂದು ಮೊದಲನೇ ಸಿನಿಮಾ ಇದು. ಈ ಸಿನಿಮಾ ಮಾಡ್ಬೇಕಾದ್ರೆ ಲೈಕ್ ಲಾಕ್ ಡೌನ್ ಟೈಮ್ ಅಲ್ಲಿ ಮಾಡಿರೋಂಥದ್ದು. ಸೊ ಆ ಟೈಮಲ್ಲಿ ನನ್ನ ಪ್ರೊಫೈಲ್ ಕಳ್ಸಿ ತಕ್ಷಣ ಸೆಲೆಕ್ಷನ್ ಆಗಿ, ಅವ್ರು ಹೇಳಿದ ತಕ್ಷಣ, ಪ್ರೊಫೈಲ್ ಕಳ್ಸಿದ ತಕ್ಷಣ ಕೂಡ ಅವ್ರು ಸೆಲೆಕ್ಷನ್ ಮಾಡಿದ್ರು. ಸೆಲೆಕ್ಷನ್ ಆಗಿದ ತಕ್ಷಣನೇ ನಾನು ಲೈಕ್ ಸ್ಟೋರಿ ಅಂದ್ರೆ ಜಸ್ಟ್ ಹಾಗೆ ಯಾವ ತರ ಹೆಂಗೆ ಏನು ಅಂತ ಜಸ್ಟ್ ಎಕ್ಸ್ಪ್ಲೈನ್ ಮಾಡಿದ್ರು. ಅದಾದ್ಮೇಲೆ ಆ ಕತೆಗೆ ನಾನು ನನ್ನ ಒಂದು ಪಾತ್ರ ಆಯ್ಕೆ ಆಯ್ತು. ಸೊ ಆ ಒಂದು ಮೂಲಕ ನಾನು ನನ್ನ ಪ್ರೊಫೈಲ್ ಮೂಲಕ ಸೆಲೆಕ್ಷನ್ ಆಗಿದ್ದು. ಅದಾದ್ಮೇಲೆ ಲಾಕ್ಡೌನ್ ಟೈಮಲ್ಲೇ ಶೂಟಿಂಗ್ ಕಂಟಿನ್ಯೂ ಆಗಿದ್ದು.
ಸಿನಿಮಾದಲ್ಲಿ ಯಾವ ಪಾತ್ರದಲ್ಲಿ ಏನ್ ಮಾಡತ್ತೆ ನಿಮ್ಮ ಪಾತ್ರ?
ಓಕೆ, ಈ ತ್ರಿಬಲ್ ಡಿ ಅನ್ನೋ ಒಂದು ಸಿನಿಮಾದಲ್ಲಿ ನಾನು ನಾಯಕಿ ನಟಿಯಾಗಿ ನಟಿಸಿದೀನಿ. ಒಂದು ಹಳ್ಳಿ ಹುಡುಗಿಯಾಗಿ ಆ, ಒಂದು ಅಪ್ಪ ಮಗಳು ಬಾಂಧವ್ಯನ ನೋಡ್ಬೋದು, ಆ, ಒಂದು ಸಂಬಂಧನ ಹೇಗೆ ನಿಭಾಯಿಸ್ಕೊಂಡು ಹೋಗ್ತಾಳೆ ಒಂದು ಮನೆ ಹೆಣ್ಮಗ್ಳಾಗಿ ಅನ್ನೋದು ನೋಡ್ಬೋದು. ಹಾಗೆ ಇವಾಗಿನ ಜನರೇಷನ್ಸ್ ಅಲ್ಲಿ ಲೈಕ್ ಲವ್ ಸ್ಟೋರಿನೂ ಒಂದು ಇಂಪಾರ್ಟೆಂಟ್ ಆಗತ್ತೆ. ಸೊ ಎಲ್ಲ ತರ ಟೋಟಲ್ ಪ್ಯಾಕೇಜ್, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಒಂದು ಲವ್ ಕಾನ್ಸೆಪ್ಟ್ ಆಗ್ಲಿ, ಒಂದು ಸೋಷಿಯಲ್ ಮೆಸೇಜ್ ಕೊಡೋ ಅಂತ ಒಂದು ಸಿನಿಮಾ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿ ಅದ್ಭುತವಾಗಿ ಬಂದಿದೆ ಅಂತ ಹೇಳ್ಬೋದು.
ಸರ್,
ಮೇಡಮ್, ನಾನು ಒಂದು ಇದು ಎರಡನೇ ಸಿನಿಮಾ ನನಗೆ. ಮಂಜು ಅವರು ನನ್ನ ಫ್ರೆಂಡೇ ಆ್ಯಕ್ಚುಲ್ ಆಗಿ. ಅವರು ನನ್ನ ಮೀಟ್ ಮಾಡಿ ಕತೆ ಹೇಳಿದ್ರು. ಕತೆ ನಂಗೆ ತುಂಬ ಇಷ್ಟನೇ ಆಯಿತು. ಸೊ ಅದಕ್ಕೆ ಮುಂದುವರೆದ್ವಿ. ಕತೆ ಮಾಡ್ತಾ ಚೆನ್ನಾಗೇ ಶೂಟ್ ಮಾಡಿದ್ವಿ. ಎಲ್ಲರೂ ಲಾಕ್ಡೌನ್ ಲಾಕ್ಡೌನ್ ಅಂತಿದ್ರೆ ತುಂಬ ಹೋಲ್ಡ್ ಏನೂ ಇಲ್ಲ. ಥರ್ಡ್ ವೇವ್ ಆ ಟೈಮಲ್ಲಿ ಮಾಡಿದ್ದು. ಸೊ ಚೆನ್ನಾಗಿ ಮಾಡಿದ್ವಿ. ನನ್ನ ಪಾತ್ರ ಬಂದು ಇದರಲ್ಲಿ ಒಂದು ಹಳ್ಳಿ ಹುಡುಗ ಹಳ್ಳಿ ಹುಡುಗ ಹುಡುಗರ ಜೊತೆ ಫ್ರೆಂಡ್ಶಿಪ್, ಫ್ರೆಂಡ್ಸ್ ಜೊತೆ ಯಾಕೆ ಜಾಲಿಯಾಗಿರ್ತಾನೆ, ಮತ್ತೆ ಎಜುಕೇಶನ್, ನಮ್ಮ ಡೈರೆಕ್ಟರ್ ಹೇಳ್ದಂಗೆ ಎಜುಕೇಶನ್ ಎಷ್ಟು ಇಂಪಾರ್ಟೆಂಟ್. ಒಂದು ಇಬ್ಬರು ಎಜುಕೇಶನ್ ಎಜುಕೇಟ್ ಆದವ್ರು ಯಾವ ಥರ ಹೋಗ್ತಾನೆ ಒಂದು ಹಳ್ಳಿಯಿಂದ, ಅನ್ಎಜುಕೇಟೆಡ್ ಯಾವ ಥರ ಹಾಳಾಗ್ತಾನೆ, ಈ ಥರ ನೋಡ್ಸಿದ್ದಾರೆ. ತುಂಬ ಚೆನ್ನಾಗಿದೆ. ನನ್ನ ಕ್ಯಾರೆಕ್ಟರು ತುಂಬಾನೇ ಚೆನ್ನಾಗಿದೆ. ಒಂಥರ ಜಾಲಿ ಟೈಪ್ ಇರುತ್ತೆ, ಒಂಥರ ಸೀರಿಯಸ್ ಇರುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ ಮೇಡಮ್.
ಎಷ್ಟು ಶೇಡ್ಗಳೇನಾದ್ರು ಇದೆಯಾ?
ಇದೆ ಮೇಡಮ್, ಇದೆ ಮೇಡಮ್.
ಶೇಡ್ಗಳು ಕಾಣಿಸ್ತಾ ಏನು ಹೇಳ್ಬೋದಾ ಏನಾದ್ರು?
ಸಿನಿಮಾಗೆ ಬಂದು ನೋಡಿ ಮೇಡಮ್.
ಯಾವ ರೀತಿ ಪ್ರಿಪ್ರೇಷನ್ ಇತ್ತು ಸರ್ ಪಾತ್ರಕ್ಕೆ?
ಪಾತ್ರಕ್ಕೆ ಪ್ರಿಪ್ರೇಷನ್ ಅಂದ್ರೆ ಅವರು ಡೈರೆಕ್ಟರ್ ಹೇಳಿದ್ರು ಫಸ್ಟ್ ಒಂದು ಆಲ್ಮೋಸ್ಟ್ ಒನ್ ಮಂತ್ ಮುಂದೆನೆ ನಮಗೆ ಹೇಳಿ, ನಾವು ಒನ್ ಮಂತಲ್ಲೇ ಪ್ಲಾನ್ ಆಗಿ ಹೊರಟೋದ್ವಿ ಮೂವಿಗೆ. ಸೊ ಅವರು ಯಾವ ರೀತಿ ಬೇಕು, ಹೇರ್ ಸ್ಟೈಲ್ ಆಗ್ಬೋದು, ಸ್ಟಾರ್ಟಿಂಗ್ ನನಗೆ ಅದನ್ನೇ ಪ್ರೊಸೀಡ್, ನೆಕ್ಸ್ಟ್ ಇದು ಜಸ್ಟ್ ಚೇಂಜ್ ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ವಿ, ಮೂವ್ ಆದ್ವಿ ಸರ್.
ನಿಮ್ಮ ಸಿನಿಮಾ ಯಾಕೆ ಬರಬೇಕು? ಹೊಸಬರ ಸಿನಿಮಾ ಬರ್ತಾ ಇಲ್ಲ. ಫಾರ್ ಎಕ್ಸಾಂಪಲ್ ಕಾಂತಾರ ಅಂತ ಸಿನಿಮಾಗಳು ಮಾತ್ರ ಜನ ಜಾಸ್ತಿ ಹೋಗ್ತಾರೆ. ಹೊಸಬರ ಸಿನಿಮಾಗೆ ಯಾಕೆ ಬರಬೇಕು?
ಸರ್, ಯಾಕೆ ಬರಬೇಕು ಅಂದರೆ ಸಿನಿಮಾದಲ್ಲಿ ಮೇಯ್ನ್ ಬಂದು ಎಂಟರ್ಟೈನ್ಮೆಂಟ್ ಸರ್. ನಮಗೆ ಅಮೌಂಟ್ ಕೊಡೋದು ಅದು ಮ್ಯಾಟ್ರ್ ಅಲ್ಲ. ಬಂದ್ ಬಂದ್ಮೇಲೆ at least two and half hour ಕೂರ್ಬೇಕು. ಒಂದು ಫುಲ್ಲು ರಿಲ್ಯಾಕ್ಸ್ಗೋಸ್ಕರ ಬರ್ತಾರೆ ಸಿನಿಮಾಗೆ. ಆ ಒಂದು ಎಂಟರ್ಟೈನ್ಮೆಂಟ್ ಈ ಸಿನಿಮಾದಲ್ಲಿ ಇದೆ. ಆಲ್ಮೋಸ್ಟ್ ಯಾರು ಬೋರಿಂಗ್ ಇರಲ್ಲ, ಸೂಪರ್ ಆಗಿ ಇರುತ್ತೆ ಅನ್ನೋ ಒಂದು ಕಾನ್ಫಿಡೆಂಟ್ ನಮಗಿದೆ ಸರ್.
ಮಾರ್ಕೆಟಿಂಗ್ ಪ್ರಿಪರೇಷನ್ ಹೆಂಗ್ ಮಾಡಿದ್ದೀರಾ ಸರ್, ಜನ ಅಟ್ರಾಕ್ಷನ್ ಮಾಡಕ್ಕೆ?
ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀವಿ ಸರ್. ನಮ್ಮ ಸಿಟಿ ಒಳಗಡೆ ಈಗ ನಿಮ್ಮ ಸೋಷಿಯಲ್ ಮೀಡಿಯಾ, ಪ್ರೆಸ್ ಮೀಟು ಎಲ್ಲ ಮಾಡ್ತಾ ಇದ್ದೀರಿ. ನಮ್ಮ ಕಡೆಯಿಂದ ಏನು ಪ್ರಮೋಷನ್ ಆಗಬೇಕು ಅದೆಲ್ಲ ಮಾಡ್ತಾ ಇದ್ದೀರಿ. ಹೊಸಬರು ಸಿನಿಮಾ ಏನು ಎಲ್ಲ ಕಡೆ ನಾವು ಸೋಷಿಯಲ್ ಮೀಡಿಯಾ ಆಗ್ಬೋದು, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲ ಕಡೆ ಮಾಡೋದು. ಆರ್ಗಾನಿಕ್ ಆಗು ಒಂದು ಸ್ವಲ್ಪ ಊರ್ ಕಡೆ ಬೈಕ್ ರ್ಯಾಲೀಸು, ಟ್ಯಾಬ್ಲೋಗಳು ಅದೆಲ್ಲ ಬಿಟ್ಟು ಎಲ್ಲ ಕಡೆನೂ ಚೆನ್ನಾಗಿ ಪ್ರಮೋಷನ್ ಆಗ್ತಿದೆ ಸರ್.
ಹಿಂದೆ ಏನ್ ಮಾಡ್ಕೊಂಡಿದ್ರಿ ಸರ್ ತಾವೇನು ಡೈರೆಕ್ಷನ್ ಮಾಡಿರೋದು?
ಹಿಂದೆ ಇದೇ ಫಸ್ಟ್ ಮೂವಿ ನಮಗೂ ನಿರ್ದೇಶನ.
ಇದೇ ಫಸ್ಟ್ ಪ್ರೊಡಕ್ಷನ್ ಕೂಡ?
ಶಾರ್ಟ್ ಫಿಲಮ್ಸ್ ಶಾರ್ಟ್ ಫಿಲಮ್ಸ್ ಎರಡು ಮಾಡಿದ್ದೆ, ಶಾರ್ಟ್ ಫಿಲಮ್ಸ್ ಎರಡು ಮಾಡಿದ್ದೆ. ಅದರಲ್ಲೂ ನಾಯಕ ಹೀರೋ ಅರುಣೆ. ಆಮೇಲೆ ಈಗ ಫಸ್ಟ್ ಪ್ರೊಡಕ್ಷನ್ ಮಾಡಿ ಇದು ನಮ್ಮದ್ರಲ್ಲೇ ಸಿನಿಮಾ ಮಾಡಬೇಕು ಅಂತೇಳಿ ಎಲ್ಲೂ ಡೈರೆಕ್ಷನ್ ಎಲ್ಲೂ ಕೋರ್ಸ್ ಮಾಡಿಲ್ಲ, ಸ್ಟ್ರೈಟ್ ಸಿನಿಮಾನೇ ಮಾಡಿ.
ಓಕೆ, ನಾವೀಗ ಪೋಸ್ಟರ್ ಗಮನಿಸ್ತಾ ಇದ್ರೆ ಒಂದಿಷ್ಟು ಹೊಸ ಕಲಾವಿದರೇ ತುಂಬಾ ನಿಮ್ಮ ಪೋಸ್ಟರ್ ಕಾಣಿಸ್ಕೊಳ್ತಾ ಇದ್ದಾರೆ.
ಹೌದು,
ಅದು ಬಿಟ್ಟು ನಮ್ಮ ಕನ್ನಡ ಇಂಡಸ್ಟ್ರಿ ನೋನ್ ಪರ್ಸನ್ಸ್ ಯಾರಾದ್ರೂ ಇದಾರಾ ಹೇಗೆ ಅಂತ?
ಇದಾರಲ್ಲ ಮೇಡಮ್, ನೋಡ್ತಾ ಇದ್ರಲ್ಲ ನೀವು ಹಿಂದೆ ಬ್ಯಾನರಲ್ಲಿ ಇದ್ದಾರೆ ಮೇಡಮ್.
ಯಾಕೆ ಬರ್ಲಿಲ್ಲ ಸರ್?
ಏನಾಗಿದೆ ಈಗ ಚಿತ್ರರಂಗ ಅಂದ್ರೆ ಅದ್ ನಾವು ಹೇಳ್ಬೋದು ಅಂತ ಗೊತ್ತಿಲ್ಲ. ಬಟ್ ಏನಾಗ್ತದೆ ಅಂದ್ರೆ, ಇವಾಗ ಹೊಸಬರಿಂದ ಇಟ್ಕೊಂಡು ಈಗ ಏನ್ ಪ್ಯಾನ್ ಇಂಡಿಯಾ ಸ್ಟಾರ್ಸ್ ಆಗಿದಾರಲ್ಲ, ಒಂದ್ ಸಿನಿಮಾ ಇಟ್ಟಾಗ್ಬಿಟ್ರೆ ಹಿಂದೆ ಕಮಿಟ್ಮೆಂಟ್ ಆಗಿರ್ತಾರಲ್ಲ ಹೀರೋಗಳು, ಪ್ರೊಡ್ಯೂಸರ್ಸ್ ಆಗ್ಬೋದು, ನಿರ್ದೇಶಕರಾಗಿರ್ಬೋದು, ಎಷ್ಟೋ ಸಿನಿಮಾ ಡ್ರಾಪ್ ಆಗೈತೆ. ಈಗ ಒಂದ್ ಸಿನಿಮಾ ಪ್ಯಾನ್ ಇಂಡಿಯಾ ಆದ ತಕ್ಷಣ ಆ ಹಿಂದೆ ಕಮಿಟ್ಮೆಂಟ್ ಆಗಿರೋಂಥ ನಿರ್ದೇಶಕರು, ಪ್ರೊಡ್ಯೂಸರ್ಸ್ಗಳು ಎಷ್ಟೋ ಜನ ಹಾಳಾಗಿದ್ದಾರೆ. ಅವ್ರದ್ದು ಲೈಫೇ ಸ್ಪಾಯ್ಲ್. ಯಾಕಂದ್ರೆ ಒಂದು ಕತೆ ಇಟ್ಕೊಂಡು ಅವ್ರು ಐದು ವರ್ಷ ಹತ್ತು ವರ್ಷ ಸುತ್ತಾರೆ. ಅದು ಐದು ಹತ್ತು ಹತ್ತು ವರ್ಷ ಅವ್ರ ಮನೆ ಗೇಟ್ ಹತ್ರ ನಿಂತು, ಪ್ರೊಡ್ಯೂಸರ್ ಮನೆ ಗೇಟ್ ಹತ್ರ ನಿಂತು ಅಷ್ಟು ಹತ್ತು ವರ್ಷ ಜರ್ನಿ ಮಾಡಿರ್ತಾರೆ. ಅವ್ರಿಗೆ ಯಾವ್ದೋ ಒಂದು ಟೈಮ್ ಅವ್ರು ಚೆನ್ನಾಗಿದ್ದಾರೆ, pan India Kannada industry next level ತಗೊಂಡೋಗ್ತಾ ಇದ್ದಾರೆ. ಬಟ್ ಅದೇ ಆಕ್ಟರ್ಸು ಆಗ್ಬೋದು, ಪ್ರೊಡ್ಯೂಸರ್ಸ್ ಆಗ್ಬೋದು, ಹಿಂದೆ ಇವ್ರು ಏನು ಹತ್ತು ವರ್ಷ ಮುನ್ನೋತಿದಾರಲ್ಲ ಅದನ್ನು ಗಮನಿಸ್ಬೇಕು ಸರ್. ಗಮನಿಸಿದಾಗ ಏನಾಗ್ತದೆ, ಈಗ ಅವ್ರು ಹತ್ತು ವರ್ಷ ವೇಸ್ಟ್ ಆಯ್ತು. ಈಗ ಅವ್ರು ಈ ಈ ಸಿನಿಮಾಗಳು ಮಾಡ್ತಿಲ್ಲ. ಈಗ ನೆಕ್ಸ್ಟ್ ಅವ್ರು ಇನ್ನ ಹತ್ತು ವರ್ಷ ಐದು ವರ್ಷ ಹೊಡಿಬೇಕು, ಮತ್ತೆ ಪ್ರೊಡ್ಯೂಸರ್ನ ಹೀರೋನ ಅಪ್ರೋಚ್ ಮಾಡಬೇಕು, ಹೊಸ ಕತೆ ಮಾಡಬೇಕು, ಮತ್ತೆ ಪ್ರೊಡ್ಯೂಸರ್ನ ಹುಡುಕ್ಬೇಕು. ಇದೆಲ್ಲ ಇರೋ ಪ್ರಾಸೆಸಿಂಗ್ ಅಲ್ಲಿ ಏನಾಗ್ತದೆ, ಹಳಬನ್ನು ಸ್ವಲ್ಪ ನೋಡ್ಬೇಕು. ಅಂದ್ರೆ ಕನ್ನಡ ಕನ್ನಡ ಇಂಡಸ್ಟ್ರಿಯಲ್ಲಿ ಆಗ್ತಿರೋದೇ ಅದೇ ಪ್ರಾಬ್ಲಮ್. ನೆಕ್ಸ್ಟ್ ಲೆವೆಲ್ ಹೋಯ್ತು ಅನ್ನೋದೊಂದು ಒಳ್ಳೆ ಸಿಹಿ ಸುದ್ದಿ ಬಿಟ್ರೆ ಕಹಿ ಸುದ್ದಿ ನೈಂಟಿ ಪರ್ಸೆಂಟ್ ಇದೆ. ಯಾಕಂದ್ರೆ ನಿರ್ದೇಶಕರಿಗೆ ಒಳ್ಳೆ ಕತೆಗಳು ಕೇಳುವಂತ ನಿರ್ದೇಶಕರಿಲ್ಲ, ಪ್ರೊಡ್ಯೂಸರ್ಸ್ ಇಲ್ಲ, ಹೀರೋಗಳು ಇಲ್ಲ. ನಾವು ಎಷ್ಟೋ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಮೀಡಿಯಾ ಮೂಲಕ, ನಾನು ಪ್ರೆಸ್ ಮೀಟಲ್ಲೂ ಹೇಳಿದೆ, ಒಂದು ಒಂದು ಹೀರೋ ಒಂದು ಹತ್ತು ನಿಮಿಷ, ಒಂದು ವಾರದಲ್ಲಿ ಹತ್ತು ನಿಮಿಷ ಅದ ಒನ್ ಅವರ್, ಒಂದು ವಾರದಲ್ಲಿ ಒನ್ ಅವರ್ ಒಂದು ಡೈರೆಕ್ಟರ್ ಕೊಟ್ರೆ, ಆ ಹತ್ತು ನಿಮಿಷ ಕೊಟ್ರೆ ಅರ್ಧ ಒನ್ ಅವರ್ ಅಲ್ಲಿ ಆರು ಡೈರೆಕ್ಟರ್ ನೋಡಿ ಮೀಟ್ ಮಾಡ್ಬೋದು. ಅಂದ್ರೆ ಹೊಸ ಕತೆಗಳನ್ನ, ಹೊಸ ಪ್ರತಿಭೆಗಳನ್ನ, ಬರಹಗಾರನ ಮೀಟ್ ಮಾಡ್ಬೋದು. ಮೀಟ್ ಮಾಡಿದಾಗ ಏನು ಹೊಸ ಕತೆಗಳು ಬರ್ತದೆ. ಕತೆ ಇಷ್ಟ ಆಯ್ತಾ ಮೋಹನ್ ಡೆವಲಪ್ ಮಾಡಪ್ಪ, ಇಲ್ಲಪ್ಪ ಇದು ಆಗಲ್ಲ, ನೀನು ಮುಂದೆ ಮಾಡು ಕತೆಗಳು ಮಾಡು ಅಂತ ಹೇಳಿದಾಗ ಏನಾಗ್ತದೆ, ನಮಗೂ ಒಂದು ಹುಮ್ಮಸ್ ಸಿಗ್ತದೆ. ಈಗ ಇದೇ ಒಂದು ಕತೆನ ಇಟ್ಕೊಂಡು ನಾನು ಐದು ವರ್ಷ ಕ್ಯಾರಿ ಮಾಡಿ ಐದು ವರ್ಷ ಅದು ಅವ್ರು ಮೀಟ್ ಮಾಡಿ ಚೆನ್ನಾಗಿಲ್ಲ ಅಂದಾಗ ಏನಾಗ್ತದೆ, ಅದು ಅವ್ರು ಮೀಟ್ ಮಾಡೋಕೆ ಐದು ವರ್ಷ ಈ ಟೈಮು ಇದೆಯಲ್ಲ, ಐದು ವರ್ಷ ಅನ್ನೋದು ವೇಸ್ಟ್ ಆಗ್ತದೆ. ವೇಸ್ಟ್ ಆಗ್ತದೆ ಅಂದಾಗ ಏನಾಗ್ತದೆ, ಇವರು ಅವೈಲೇಬಲ್ ಸಿಕ್ಕಿದಾಗ ಏನಂದ್ರೆ ಈಗ ಏನ್ ದೇವ್ರುಗಳು ನೋಡ್ದಂಗೆ ಆಗ್ತದೆ, ಹೀರೋಗಳು ಸ್ಟಾರ್ಗಳು ನೋಡೋದು, ನಿರ್ಮಾಪಕರು ನೋಡೋದು. ಅವರು ಒನ್ ಅವರ್ ಅಲ್ಲಿ ಅರ್ಧ ಹತ್ತು ನಿಮಿಷ ಒಂದು ಡೈರೆಕ್ಟರ್ಗೆ ಓಪನ್ ಕಾಲ್, ಬನ್ನಿ ಯಾರಾದ್ರೂ ಬಂದು ತಗೊಂಬನ್ನಿ ಮೇಡಮ್, ಯಾರು ನಾವು ಅನ್ಕೊಂಬೋದು ಅವ್ರು ಕ್ಯೂ ಕಟ್ಬಿಡ್ತಾರೆ, ನಾವು ಬ್ಯುಸಿ ಡೈರೆಕ್ಟರ್ ನಮ್ಮ ಮನೆ ಮುಂದೆ ಕ್ಯೂ ಕಟ್ಬಿಡ್ತಾರೆ ಅಂತ. ಕತೆ ಮಾಡೋದು, ಬರವಣಿಗೆ ಬರೆಯೋದು, ಡೈಲಾಗ್ಸ್ ಬರೆಯೋದು, ಚಿತ್ರಕಥೆ ಬರೆಯೋದು ಅಷ್ಟು ಒಂದು ಸುಲಭವಾದ ಮಾತಲ್ಲ. ನಾಳೆನೇ ಈಗ ಯಾವ ಸ್ಟಾರ್ ಆದ್ರೂ ನಾಳೆ ಕತೆ ತಗೊಂಬಂದ್ರೆ ಇಬ್ರು ಹೋಗೋದಿಲ್ಲ ಅವ್ರ ಮನೆ ಹತ್ರ. ಯಾಕಂದ್ರೆ ಇವತ್ತು ಜನರೇಷನ್ ಬಂದು ಅಷ್ಟು ಚೇಂಜ್ ಆಗೈತೆ, ಸಿನಿಮಾ ನೋಡೋ ಪ್ರೇಕ್ಷಕರ ಬ ಚಿಂತನೆ ಚೇಂಜ್ ಆಗೈತೆ. ಅದರಿಂದ ಎಲ್ಲರೂ ಏನಾಗ್ತದೆ, ಅವ್ರವ್ರ ಡೆವಲಪ್ಮೆಂಟು ಸಿಕ್ತಾಗ ಏನಾಗ್ತದೆ, ಕಮ್ಯುನಿಕೇಟ್ ಕಮ್ಯುನಿಕೇಶನ್ ಆಗಿದಾಗ ಆ ಹೀರೋ ಮನೋಭಾವ ನಮ್ಗೆ ಗೊತ್ತಾಗ್ತದೆ, ಅವ್ರು ಏನು ಅವ್ರು ಏನ್ ಬಯಸ್ತಾ ಇದ್ದಾರೆ ನಮ್ಮಿಂದ ಅಂತ ಗೊತ್ತಾಗ್ತದೆ. ಗೊತ್ತಾಗ್ದಾಗ ಏನಾಗ್ತದೆ, ನಾವು ಬರಿಬೋದು ಅವ್ರಿಗೆ ಕ್ಯಾರೆಕ್ಟರೈಸೇಷನ್ ಈ ತರ ಬಾರ್ ಮಾಡ್ಬೋದು, ಬರೀ ಕನ್ನಡಕ್ಕೆ ಮಾಡ್ಬೋದಾ, ಪ್ಯಾನ್ ಇಂಡಿಯಾ ಮಾಡ್ಬೋದಾ, ಪ್ಯಾನ್ ವರ್ಲ್ಡ್ ಮಾಡ್ಬೋದಾ, ಈ ತರ ಎಲ್ಲ ಒಂದು ಪ್ರಿಪರೇಷನ್ ಆಗ್ತದೆ. ಅದರಿಂದ ನಾನು ನಿಮ್ಮ ಮೂಲಕ ಹೇಳೋದೇನಂದ್ರೆ, ಹೊಸ ಬರಹಗಾರರಿಗೆ, ನಿರ್ದೇಶಕರಿಗೆ ವಾ ತಿಂಗಳಲ್ಲಿ ತಿಂಗಳಲ್ಲಿ ಒನ್ ಅವರ್ ಕೊಡಿ, ಹತ್ತು ನಿಮಿಷ ಕೊಡಿ, ಕತೆ ಕೇಳಿ, ನಿಮ್ಗೆ ಇಷ್ಟ ಆಯ್ತಾ ಪ್ರೊಡ್ಯೂಸರ್ ನೋಡಪ್ಪ ಇಂಥದ್ದು ಮಾಡು, ಇಂಥ ಡೆವಲಪ್ ಮಾಡಿ ಅಂತಂದಾಗ ಇದಾಗ್ತದೆ. ಈಗ ಏನಾಗ್ಬಿಟ್ಟದೆ, ಒಂದು ಪ್ಯಾನ್ ಇಂಡಿಯಾ ಸ್ಟಾರ್ ಆಗೋಷ್ಟೊತ್ತಿಗೆ ನಮ್ಮಂತೊಂದು ಚಿಕ್ಕವ್ರನ್ನ ಬಿಟ್ಬಿಡ್ತಾರೆ, ಕೈ ಬಿಟ್ಬಿಡ್ತಾರೆ ಕೈ ಬಿಟ್ಬಿಡ್ತಾರೆ.
ಪ್ರಶ್ನೆ ಮಾಡಿದ್ರೆ ಸರ್.
ಇಲ್ಲ ಅಣ್ಣ, ನಾನು ಪ್ರಶ್ನೆ ಮಾಡಕ್ ಹೋಗಿಲ್ಲ, ಯಾಕಂದ್ರೆ ಈಗ ತುಂಬಾ ನಾನು ಅನುಭವ ಮಾಡ್ಕೊಂಡು ಬರ್ತಾ ಇದ್ದೀನಿ. ಈಗ ಸಿನಿಮಾ ಅಸಿಸ್ಟೆಂಟ್ ಆಗಿ ಮಾಡಿಲ್ಲ ಅನ್ನೋದೊಂದು ಬಿಟ್ರೆ ಭಾರಿ ತುಂಬಾ ಕಲ್ಸ್ಬಿಟ್ಟು ಸಿನಿಮಾ ಎರಡು ಒಂದೂವರೆ ವರ್ಷದಿಂದ.
ಈಗ ರಘು ಶಿವಮೊಗ್ಗ ಅವರು ಏನಂದ್ರು ಸರ್ ಪ್ರಮೋಷನ್ ಬರ್ತಾರೆ?
ಇಲ್ಲ ಸರ್, ಅವ್ರನ್ನ ಕರೆದ್ರೆ ಪ್ರೆಸ್ ಮೀಟ್ ಕರೆದ್ರಿ, ಆಮೇಲೆ ಅವ್ರದ್ದು ಈಗ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ, ಅದರಿಂದ ಅವರು ನಾವು ಅವ್ರ ಪರ್ಮಿಷನ್ ತಗೊಂಡು ಪ್ರೆಸ್ ಮೀಟ್ಗೆಲ್ಲ ಕರೆದ್ರಿ. ಅವ್ರು ಇಲ್ಲಪ್ಪ ನಾನು ಬಿಸಿ ಇದೆ ಅಂದ್ರು, ಬಿಸಿ ಇದ್ದೀನಿ ಅಂದ್ರು. ನಾನು ಆಮೇಲೆ ಏನು ಕರೆಯಕ್ಕೆ ಹೋಗಿಲ್ಲ. ಅದೊಂದು ಮುಂದೊಂದು ದಿನ ಬರ್ತದೆ ಸರ್, ಅದು ಟೈಮ್ ಬರ್ತದೆ, ಅದ್ರ ಬಗ್ಗೆ ನೀವು ಬರ್ತೀರಾ, ಎಲ್ಲರೂ ಬರ್ತೀರಾ. ಆದ್ರೆ ಸುಮ್ಮನೆ ಮಾತ್ರ ಬಿಡೋದಿಲ್ಲ ಸರ್. ನಿಮ್ಮ ಮೂಲಕ ಧೈರ್ಯವಾಗಿ ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ, ಇದು ಇಂಡಸ್ಟ್ರಿ ಒಳಗೆ ನಾನೊಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ ಬಂದಿರೋದು. ಯಾಕಂದ್ರೆ ನಾನು ರೆಡಿಯಾಗಿ ಬಂದಿದ್ದೀನಿ. ಮುಂದೆ ವರ್ಷ ಮೂರು ಸಿನಿಮಾ ನನ್ನ ಪ್ರೊಡಕ್ಷನ್ ಇಂದ ಬರ್ತದೆ, ನನ್ನ ನಿರ್ದೇಶನ ಬರ್ತದೆ. ಫುಲ್ ರೆಡಿಯಾಗಿ ಒಂದೂವರೆ ವರ್ಷದಿಂದ ನಾನು ಏನು ನೋಡಿದೆ ಇಂಡಸ್ಟ್ರಿನ ತುಂಬಾ ಕಲ್ತಿದ್ದೀನಿ. ಅದಕ್ಕೋಸ್ಕರ ನಾನು ಎಲ್ಲೂ ಟ್ರೈ ಮಾಡೋಕೆ ಹೋಗಿಲ್ಲ ಯಾರನ್ನೂ. ಯಾಕಂದ್ರೆ ನಮ್ದೊಂದು ಸ್ಕೇಲ್ ಇಟ್ಕೊಂಡು ನಾವೊಂದು ಭಾವನೆ ಇಟ್ಕೊಂಡು ಬರ್ಬೇಕು ಇಂಡಸ್ಟ್ರಿ ಒಳಗೆ. ಇಲ್ಲಿ ನಾವು ಉಳಿಬೇಕು ಅಂದ್ರೂ ನಮ್ದೇ ಒಂದು ಸ್ಟ್ರೆಂತ್ ಇರ್ಬೇಕು. ನಾವು ಯಾರೋ ಒಂದು ಸ್ಟ್ರೆಂತ್ ಮೇಲೆ ಹೋದ್ರೆ ಅಂದ್ರೆ ನಾವು ಮುಂದೆ ನಿಲ್ಲಕ್ಕಾಗೋದಿಲ್ಲ. ಅದರಿಂದ ನಾವು ಯಾರನ್ನೂ ಅಪ್ರೋಚ್ ಮಾಡಿಲ್ಲ. ಯಾವ ಸ್ಟಾರ್ ಹತ್ರನೂ ಹೋಗಿ ನನಗೆ ಬೈಕ್ಸ್ ಕೊಡಿ, ನನಗೆ ನನ್ನ ಈವೆಂಟ್ಗೆ ಬನ್ನಿ, ಯಾರನ್ನೂ ಅಪ್ರೋಚ್ ಮಾಡಿಲ್ಲ. ಯಾಕಂದ್ರೆ ಮುಂದೊಂದಿನ ಬರ್ತಾರೆ ಅವರು, ಹಂಡ್ರೆಡ್ ಪರ್ಸೆಂಟ್ ಕರೆಸ್ತೀನಿ, ಅವರೇ ಫೋನ್ ಹಾಕಿ ಬರ್ತಾರೆ. ಮುಂದೊಂದು ದಿನ ಕೆ ಬಿ ಎಂ ಪ್ರೊಡಕ್ಷನ್ ಅನ್ನೋದು ದೊಡ್ಡ ಮಟ್ಟದಲ್ಲಿ ಬೆಳೀತದೆ. ನಮ್ಮ ಪ್ರೊಡಕ್ಷನ್ ಇಂದ ಹೊಸ ಪ್ರತಿಭೆಗಳು ಎಲ್ಲ ಬರ್ತದೆ. ವರ್ಷ ಮೂರು ಸಿನಿಮಾ ಅಂತೂ ಮಿಸ್ ಆಗೋದಿಲ್ಲ. ಕಂಟಿನ್ಯೂ ಎರಡ್ ಸಾವಿರದ ಇಪ್ಪತ್ತಾರರಿಂದ ಅದು ಪ್ರಿಪರೇಷನ್ ರೆಡಿ ಇದೆ ಮೇಡಮ್.
ಸಿನಿಮಾದಲ್ಲಿ ಎಷ್ಟು ಸಾಂಗ್ಸ್ ಇದೆ ಸರ್?
ಐದು ಸಾಂಗ್ ಇದೆ ಸರ್.
ಎಲ್ಲೆಲ್ಲಿ ಶೂಟ್ ಮಾಡಿದ್ದೀರಾ?
ಸರ್, ಬೆಂಗಳೂರು ಶೂಟ್ ಮಾಡಿದಿರಿ, ಮಂಗಳೂರು ಶೂಟ್ ಮಾಡಿದಿರಿ, ಇಲ್ಲಿ ಕೊಳ್ಳೇಗಾಲ ಬಾರ್ಡ್ರಲ್ಲಿ ಹೊಗೇನಕಲ್ಲು ಆ ಭಾಗ, ಆಮೇಲೆ ಎಲೆಕ್ಟ್ರಾನ್ ಸಿಟಿ ಎಲ್ಲ.
ಬಿಸ್ನೆಸ್ ವೈಸ್ ಹೇಗಾಗಿದೆ sir?
Business wise normal sir, ಈಗ ನಿಮ್ಗೆ ಗೊತ್ತಿರೋದೇನಿಲ್ಲ, ಸ್ಟಾರ್ ಸಿನಿಮಾಗಳಿಗೆ ಬಿಸ್ನೆಸ್ ತುಂಬಾ ಕಡಿಮೆ ಇದೆ.
ಚಿತ್ರ
ಈಗ ಆಲ್ಮೋಸ್ಟ್ ನಮ್ಗೆ ಜಂಕರು ತುಂಬಾ ಬ್ಯಾಕ್ ಬೋನ್ ಆಗಿ ನಿಂತು ಅವರೊಂದು ಸ್ವಲ್ಪ ಬಿಸ್ನೆಸ್ ಮಾಡ್ಕೊಟ್ಟಿದ್ದಾರೆ. ಮುಂದೆ ಸಿನಿಮಾ ರಿಲೀಸ್ ಆಗಿ ಪ್ರೇಕ್ಷಕ ಮಹಾನುಭಾವರು ಗೆಲ್ಲಿಸಿ ಅದಾದ್ಮೇಲೆ ಏನು ಮುಂದೆ ನೋಡ್ಬೇಕು
ಎಷ್ಟು ಥಿಯೇಟರ್ ಪ್ಲಾನ್ ಮಾಡಿದ್ದೀರಾ?
ಸರ್. ಎಲ್ಲ thirty plus sir.
Only multiplex, single?
ಇಲ್ಲ, ಸಿಂಗಲ್ ಸ್ಕ್ರೀನ್ ಇದೆ, ಸಿಂಗಲ್ ಸ್ಕ್ರೀನು.
ನಿಮ್ಮ ಹಿನ್ನೆಲೆ ಏನು ಸರ್?
ಸರ್, ನಮ್ಮ ಹಿನ್ನೆಲೆ ಅಂದರೆ ನಾವು ಮಾರ್ಕೆಟಲ್ಲಿ ಇರ್ತೀರ, ಕಾಯಿಕಾರಿ ತರಕಾರಿ ವ್ಯಾಪಾರ ಮಾಡ್ತೇವೆ.
ಆ ದುಡ್ಡನ್ನ ಇಲ್ಲಿ
ಇಲ್ಲ, ನಾನೇ ಅಂತಲ್ಲ, ಈಗ ನಮ್ಗೆ ಪ್ರೊಡ್ಯೂಸರ್ ಆಗಿ ಸುರೇಶ್ ಮಹೇಶ್ ಕುಮಾರ್ ಅಂತೇಳಿ ಅವರು ಸಿನಿಮಾ ಅವರು ಮೈನ್ ಪ್ರೊಡ್ಯೂಸರ್ ಅವರೇ. ಅದಾದ್ಮೇಲೆ ಚಂದ್ರಶೇಖರ್ ಅಂತ ಹೊಸೂರವರು, ಅವರು ಮೈನ್ ಪ್ರೊಡ್ಯೂಸರ್ ಆಗಿ ಮಾಡಿದ್ದಾರೆ. ಅವ್ರದಲ್ಲಿ ನಮ್ಮ ಅವ್ರಿಗೆ ಸ್ವಲ್ಪ ಬಿಸಿ ಇರೋದ್ರಿಂದ ನಮ್ಮ ಪ್ರೊಡಕ್ಷನ್ ಎಲ್ಲ ಹಾಕಿ ಮಾಡ್ತೀವಿ. ಮಹೇಶ್ ಸರ್, ಎಲ್ಲ ಸರ್ ಇದು ಇಡೀ ಪ್ರಪಂಚ ನೋಡ್ಬೇಕಾಗಿರುತ್ತೆ ಸಿನಿಮಾ ಸರ್.
ಇದು ಯಾವ ಭಾಗ ಜನರಿಗೆ ಅಟ್ರಾಕ್ಟ್ ಆಗುತ್ತೆ?
ಇದು ಇದು ಆಲ್ರೆಡಿ ತಮಿಳಲ್ಲಿ ಡಬ್ ಆಗಿದೆ, ಮಲಯಾಳಮಲ್ಲಿ ಲಿರಿಕ್ಸ್ ರೆಡಿ ಆಗಿದೆ. ಬಟ್ ಈಗ ನಾವು ಏನು ಪ್ಯಾನ್ ಇಂಡಿಯಾ ಅಂದ್ರೆ ಸುಮ್ಮನೆ ಇದೊಂದು ವಿಷಯ ಇಟ್ಕೊಂಡು ಏನು ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತಾರೆ ಅಂತೇಳಿ ನಾವೆಲ್ಲೂ ಆಚೆ ಹೇಳ್ತಿಲ್ಲ. ಆದ್ರೆ ರೆಡಿ ಇದೆ ಸಿನಿಮಾ. ಇದು ಇಡೀ ಪ್ರಪಂಚ ನೋಡ್ಬೇಕಾಗಿರೋ ಸಿನಿಮಾ. ಏನ್ ಸ್ಟಾರ್ ಕ್ಯಾಸ್ಟ್ ಕಮ್ಮಿ ಇದಾರೆ ಅಂತೇಳಿ ಏನಿಲ್ಲ ಸರ್, ಇವತ್ತು ಕಥೆನೇ ಅಲ್ಟಿಮೇಟ್ ಸರ್ ಇವತ್ತು.
ಏನ್ ಕಂಟೆಂಟ್ ಸರ್ ಕತೆ?
ಯಾವ ಜಾನರಲ್ಲಿ ಹೋಗುತ್ತೆ?
ಸರ್ ಈಗ ಹೇಳ social cause and action drama sir.
ಯಾವ ಜಾನರ್?
ಎಲ್ಲ ಇದೆ, ಪೊಲಿಟಿಕಲ್ ಡ್ರಾಮಾ ಇದೆ, ಆಕ್ಷನ್ ಇದೆ, ಡ್ರಗ್ ಮಾಫಿಯಾ ಇದೆ, ಎಲ್ಲ ಒಂದು ಫುಲ್ಲಿ ಪ್ಯಾಕೇಜ್ ಸರ್.
ಯಾವ ಕಾಲಘಟ್ಟದಲ್ಲಿ ನಡೆಯುತ್ತೆ?
ಸರ್ ಇದು ಪ್ರೆಸೆಂಟ್ ಸರ್, ಇನ್ನು ಹತ್ತು ವರ್ಷ ಬಿಟ್ಟು ರಿಲೀಸ್ ಮಾಡಿದ್ರು ಅದು present sir. Next ten years ಬಿಟ್ಟು ಇದು ಪ್ರೆಸೆಂಟ್ ಅಲ್ಲಿ ಇರ್ತದೆ ಸರ್. ಈ ಸಿನಿಮಾ ನೋಡಿ ಜನ ಬದಲಾಗೋವರೆಗೂ ಇದು ಪ್ರೆಸೆಂಟೇ ಸರ್.
ಈಗೆಲ್ಲ ಇನ್ನು ಹತ್ತು ವರ್ಷ ಬಿಟ್ಟು ನಾವು ರೀ ರಿಲೀಸ್ ಏನು fifteen years twenty years release ಬಿಟ್ರು ಜನ ಸಿನಿಮಾ ನೋಡಿ ಜನ ಬದಲಾಗದೆ ಹೋದ್ರೆ ಆವತ್ತಿಗೂ ಇದು ಪ್ರೆಸೆಂಟೇ ಸರ್ ಕತೆ. ಅಂದ್ರೆ ಅದಕ್ಕೋಸ್ಕರ ನಾನು ಫ್ಯೂಚರ್ ಐದು ಸಬ್ಜೆಕ್ಟ್ ಮಾಡಿದ್ದೀನಲ್ಲ ಸರ್. ಈಗ ಇದನ್ನ ನಾನು ನೆಕ್ಸ್ಟ್ ನೆಕ್ಸ್ಟ್ ಡೇ ಮಾಡ್ಬೋದು, ಇಲ್ಲ ಈ ಪ್ಯಾಕೇಜ್ ಇನ್ನೂ ದೊಡ್ಡ ದೊಡ್ಡ ಜಾನರಲ್ಲಿ ಬರಬೇಕು, ದೊಡ್ಡ ಮಟ್ಟದಲ್ಲಿ ಬರ್ಬೇಕಾದ್ರೆ ಇನ್ನತ್ತು ವರ್ಷ ಬಿಟ್ಟಾದ್ರೂ ಮಾಡ್ಬೇಕು. ಅದು ಆಗಿರೋದ್ರಿಂದ ನಾನು ಫುಲ್ ಪ್ಲಾನಿಂಗ್ ಅಲ್ಲೇ ಮಾಡೋದ್ರಿಂದ ನಾನು ಇನ್ನತ್ತು ವರ್ಷ ಆದ್ರೂ ಅದು ಪ್ರೆಸೆಂಟ್ ಸ್ಟೋರಿಯಾಗೆ ಇರ್ತದೆ ಸರ್.
ಮೇಡಮ್, ನಿಮ್ಮ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಮತ್ತೆ ಪ್ರಿಪರೇಷನ್?
ಓಕೆ, ಶೂಟಿಂಗ್ ಆಕ್ಚುಲಿ ಇಲ್ಲಿ ಆರ್ಟಿಸ್ಟ್ ಆಗಿ ಪ್ರತಿಯೊಬ್ರು ಯಾವ್ದು ಆಟಿಟ್ಯೂಡು ಈಗೋ ಇಲ್ಲದೆ ಪ್ರತಿಯೊಬ್ರು ಆ, ತುಂಬಾ ಇನ್ವಾಲ್ವ್ಮೆಂಟ್ ಆಗಿ ಎಲ್ಲರೂ ಪ್ರತಿಯೊಬ್ರು ಇವನ್ ಶೂಟಿಂಗ್ ಟೈಮಲ್ಲಿ ಇವನ್ ಕುಕಿಂಗ್ಸ್ ಎಲ್ಲ ಮಾಡ್ಕೊಂಡು ಲೈಕ್ ತುಂಬಾ ಒಂದು ಫ್ಯಾಮಿಲಿಯಲ್ಲಿ ಹೇಗಿರ್ತೀವಿ ಸೊ ಆ ಒಂದು ಬಾಂಡಿಂಗ್ ಇತ್ತು. ಸೊ ಏನೇ ಇದ್ರೂನು ಲೈಕ್ ಪ್ರತಿಯೊಂದನು ಮಂಜು ಸರ್ ಆಗ್ಲಿ ಅಂಡ್ ಅರುಣ್ ಸರ್ ಆಗ್ಲಿ ತುಂಬಾ ಅಂದ್ರೆ ತುಂಬಾ ಸಪೋರ್ಟಿವ್ ಆಗಿದ್ರು. ಏನೇ ಒಂದು ಅವಾಗ ಇನ್ನು ಇಂಡಸ್ಟ್ರಿಯಲ್ಲಿ ನಂದು ಇದು ಮೊದಲನೇ ಸಿನಿಮಾ ಅಂತ ಹೇಳ್ದೆ. ಅವಾಗ ಬಿಫೋರ್ ಡಿ ಒ ಪಿ ಆಗಿ ವರ್ಕ್ ಮಾಡಿರೋವಂಥದ್ದು, ಇವನ್ ರಾಜ್ಕುಮಾರ್ ಬಿಫೋರ್ ಮೂವಿಯಲ್ಲಿ ಕ್ಯಾಮ್ರಾಮ್ಯಾನ್ ಆಗಿ ವರ್ಕ್ ಮಾಡಿರೋವಂಥವ್ರು ಇದ್ರು. ಸೊ ಅವ್ರ ಕಡೆಯಿಂದ ಲೈಕ್ ಸುಮಾರು ಇನ್ನು ಸೀನಿಯರ್ ಆರ್ಟಿಸ್ಟ್ ಎಲ್ಲ ಬಂದಿದ್ರು. ಸೊ ಅವ್ರ ಕಡೆಯಿಂದನೂ ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್ ಗೈಡ್ ಮಾಡ್ತಾ ಇದ್ರು. ಸೊ ಪ್ರತಿಯೊಬ್ರು ಸಪೋರ್ಟ್ ಕೂಡ ತುಂಬಾ ಚೆನ್ನಾಗಿತ್ತು, ಯಾವುದೇ ರೀತಿ ತೊಂದರೆ ಇಲ್ದಂಗೆ. ಲೈಕ್ ಅಲ್ಲಿ ಏನಾದ್ರೂ ಟೆಕ್ನಿಕಲ್ ಅವಾಗ lockdown time ending maybe, so ಆ ಟೈಮಲ್ಲಿ ಅಲ್ಲಿ ಎನಿ ನೆಟ್ವರ್ಕ್ ಎನಿ ಪ್ರಾಬ್ಲಮ್ ಇದ್ರೂನು ಸೊ ಯಾವುದೇ ರೀತಿ ತೊಂದರೆ ಆಗ್ದಿಲ್ದಂಗೆ ಮೂವಿನ ಸೊ ತುಂಬಾ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗಿದ್ದೀವಿ.
ಕ್ಯಾರೆಕ್ಟರ್ ಯಾವ ತರ ಹೋಗುತ್ತೆ ಮೂವಿ?
ಸೊ ನನ್ನ ಕ್ಯಾರೆಕ್ಟರ್ ಬಂದು ಒಂದು ಹಳ್ಳಿ ಹುಡುಗಿಯಾಗಿ ನಟಿಸಿದೀನಿ. ಸೊ ಒಂದು ಮನೆ ಮಗಳಾಗಿ, ಆ, ನಂತರ ಒಂದು ಅಪ್ಪ ಮಗಳ ಬಾಂಧವ್ಯ ಅಂಡ್ ಅದಾದ್ಮೇಲೆ ಒಂದು ಲವ್ ಸ್ಟೋರಿ ಆಗ್ಲಿ, ಒಂದು ಒಂದೇ ಅಂತಲ್ಲ, ಸುಮಾರು ತರ ಎಮೋಷನ್ಸ್ ಕ್ಯಾರಿ ಆಗುತ್ತೆ ಈ ಮೂವಿಯಲ್ಲಿ. ಸೊ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬೋದು.
ಒಂದೇ ಶೇಡ್ ಅಲ್ಲಿ ಹೋಗುತ್ತೆ ಇಲ್ಲ ಬೇರೆ ಬೇರೆ ಶೇಡ್ ಅಲ್ಲಿ?
ಇಲ್ಲ, ಬೇರೆ ಬೇರೆ ಶೇಡ್ ಅಲ್ಲಿ ನೋಡ್ಬೋದು ಅಂತ ಹೇಳ್ತೀನಿ.
ಅಂದ್ರೆ.
ಸರ್, ಒಂದು ಸಿನಿಮಾ ಹೀರೋ ಆಗ್ಬೇಕಂದ್ರೆ ತುಂಬಾ ಕಷ್ಟ ಇವಾಗ. ಮತ್ತೆ ಪ್ರಿಪರೇಷನ್ ಮತ್ತೆ ಕ್ಲಾಸಿಂಗ್ ಕ್ಲಾಸ್ ಏನಾದ್ರು ಕಲ್ತಿದ್ರೆ ಹೇಗೆ?
ಇಲ್ಲ ಸರ್, ನಾನು ಫಸ್ಟ್ ಆ್ಯಕ್ಟಿಂಗ್ ಕ್ಲಾಸ್ ಅಂತ ಫಸ್ಟ್ ಸಿನಿಮಾ ಮಾಡೋದಕ್ಕೂ ಮುಂದೆ ಹೋದೆ. ಬಟ್ ನಾನಿರೋದು ತುಂಬ ಲಾ ಲಾಂಗ್ ಇದ್ದಿದ್ರಿಂದ ನಾನು ನನ್ನ ಪ್ರೊಫೆಷ್ನಲ್ ವರ್ಕಿಂಗ್ ಇತ್ತು, ಮತ್ತು ಫಾರ್ಮಿಂಗ್ ಅಗ್ರಿಕಲ್ಚರ್ ಇದೆ. ಸೊ ಇದು ಮಾಡ್ತಾ ಓದ್ತಾ ಸ್ವಲ್ಪ ಹೋದೆ, ಬಟ್ ನನ್ನ ಟೈಮಿಂಗ್ಸು ಅದು ಮ್ಯಾಚ್ ಆಗ್ತಿರ್ಲಿಲ್ಲ. ಸೊ ಅದರಿಂದ ಕ್ಲಾಸ್ಗೆ ಹೋಗೋಕ್ಕಾಗಲಿಲ್ಲ. ಮತ್ತು ಮೊಬೈಲ್ ಇಟ್ಟು ಪ್ರಾಕ್ಟೀಸ್ ಮಾಡೋದು ಈ ಥರ ಯಾ- ಅದು ಫಸ್ಟ್ ಮೂವಿ ಪ್ಲಾನಿಂಗ್ ಆದಮೇಲೆ ಈ ಥರ ಮಾಡೋಣ ಅಂದಮೇಲೆ ಮೊಬೈಲಲ್ಲೇ ನಾನು ಪ್ರಾಕ್ಟೀಸ್ ಮಾಡಿದ್ದು. ಮೊಬೈಲ್ ಇಟ್ಟು ಆ್ಯಕ್ಟ್ ಮಾಡಿ ಇದು ಓಕೆ ಎಕ್ಸ್ಪ್ರೆಷನ್ ಅಂದರೆ ಈ ಥರ ಇರಬೇಕು, ಈ ಥರನೇ ಪ್ರಾಕ್ಟೀಸ್ ಮಾಡಿ ಓನಾಗಿ ಪ್ರಾಕ್ಟೀಸ್ ಮಾಡಿ ಸ್ಟಾರ್ಟ್ ಮಾಡಿದ್ವಿ. ಅದು ನನ್ನ ಫ್ರೆಂಡ್ಸ್ ಜೊತೆ ಸೇರಿ ನಾವೇ ಮಾಡಿದ್ವಿ. ಚೆನ್ನಾಗ ಇದಾಯಿತು. ನೆಕ್ಸ್ಟ್ ಇದು ಮಂಜು ಅವ್ರು ಬಂದಮೇಲೆ ನೆಕ್ಸ್ಟ್ ಹಿಂಗೆ ಹೋಗ್ತಾ ಇದೆ ಸರ್. ಆ್ಯಕ್ಟ್ ಮರಣಮ್ ಅಂತೇಳಿ ಸರ್.
ಯಾವ್ದು ಸರ್
ಹಳ್ಳಿಗಳ ಕಡೆ ಸಿನಿಮಾ ಸಿನಿಮಾ ಇಂಡಸ್ಟ್ರಿಗೆ ಹೋಗ್ತೀನಿ ಅಂದ್ರೆ ಬೈತಾರೆ. ಅಲ್ಲಿ ಲೈಫ್ ಇರೋದಿಲ್ಲ ಹಾಗೆ.
ಬೈತಾರೆ ಸರ್, ನಮ್ಮ ಅಪ್ಪ ಅಮ್ಮಗೂ ಇಷ್ಟ ಇಲ್ಲ ಸರ್, ಬೈತಾರೆ. ಯಾಕಂದ್ರೆ ಹಾಳಾಗ್ತೀರಾ, ಬೇಡ ಸಿನಿಮಾ, ನಾರ್ಮಲ್ ಅದು. ಬಟ್ ನಮಗೆ ಅದು ಒಂದು ಆಸೆ. ತುಂಬಾ ಜನ ಗೆಲ್ಲೋವರೆಗೂ ನಂಬೋದಿಲ್ಲ ಸರ್, ಅದು ಗೆದ್ದು ತೋರಿಸ್ಬೇಕು ಅನ್ನೋ ಒಂದು ಹಠದಿಂದ ಮಾಡ್ತಿದೀವಿ.
ಸರ್, ಇವಾಗ ಸಿನಿಮಾದಲ್ಲಿ ಒಂದು ಫ್ಯಾಮಿಲಿ ಎಂಟರ್ಟೈನ್ ಇರ್ಬೋದು, ಒಂದು ಲವ್ ಸ್ಟೋರಿ ಇರ್ಬೋದು, ಆ ಥರ ಒಂದು ಈಗ ಹೊಸಬರು ಬರೋದು ಆ ಥರ ಚೂಸ್ ಮಾಡ್ತಾರೆ. ಸೊ ನೀವು ಇದೊಂದು ವಿಭಿನ್ನವಾದ ಒಂದು ಪಾತ್ರ ನೀವು ಸೆಲೆಕ್ಟ್ ಮಾಡ್ಕೊಂಡಿರೋದು ಹೇಗೆ? ಚಾಲೆಂಜ್ ಹೇಗೆ ಅನಿಸ್ತು ಶೂಟಿಂಗ್ ಅಲ್ಲಿ?
ಮೇಡಮ್, ಈ ತರನೇ ಇರಬೇಕು ಆ ತರನೇ ಇರಬೇಕು ಅಂತ ಏನೂ ಇಲ್ಲ. ಕತೆ ಇಷ್ಟ ಆದಾಗ ಪಾತ್ರ ಚೆನ್ನಾಗಿದೆ ಅಂತ ಫೀಲ್ ಫೀಲ್ ಆದ್ರೆ ಒಬ್ಬೊಬ್ರಿಗೂ ಒಂದೊಂದ್ ಥರ ಇಷ್ಟ ಇರ್ಬೋದು. ನನ್ಗೆ ಇದು ಮಂಜು ಹೇಳಿದಾಗ ನನ್ಗೆ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದೆ ಅನ್ನೋ ಫೀಲ್ ಆಯ್ತು. ಸೊ ಚೆನ್ನಾಗಿದೆ. ಒಂದು ಹಳ್ಳಿ ಹುಡುಗ ಲವ್ ಸ್ಟೋರಿ ಇರ್ಬೋದು, ಫ್ರೆಂಡ್ಸ್ ಜೊತೆ ಇರೋ ಜಾಲಿ ಟೈಪ್ ಇರ್ಬೋದು, ಅವೆಲ್ಲ ನಮ್ ಒಂಥರ ಇಷ್ಟ ಆಗುತ್ತೆ. ಸೊ ಹಂಗೆ ಪ್ರೊಸೀಡ್ ಆದ್ವಿ.
ಶೂಟಿಂಗ್ ಅಲ್ಲಿ ಏನಾದ್ರು ಕಷ್ಟವಾದದ್ದು ಏನಾದ್ರು ಸೀನ್?
ಆ ಆ ಥರ ಏನೂ ಇಲ್ಲ, ಚೆನ್ನಾಗೇ ಇತ್ತು. ಕಷ್ಟ ಅಂತೇನೂ ಇಲ್ಲ, ಚೆನ್ನಾಗಿತ್ತು. ಗೈಡ್ ಮಾಡ್ತಿದ್ರು, ತುಂಬಾ ಎಲ್ಲರೂ ಸಪೋರ್ಟ್ ಮಾಡ್ತಿದ್ರು, ಚೆನ್ನಾಗಿತ್ತು.
ಯಾವ್ದಾದ್ರು ಸೀನ್ ತುಂಬಾ ಟೇಕ್ ತಗೊಂಡಿರೋದು ಯಾವ್ದಾದ್ರು ಇದೆಯಾ
ಆ ಥರ ಇಲ್ಲ ಅನ್ಸುತ್ತೆ, ಏನೂ ಇಲ್ಲ.
ಮೇಡಮ್ ನೀವು?
ಡೈರೆಕ್ಟರ್ ಏನೇ ಕಾಟ ಕೊಟ್ಟಿದ್ದಾರೆ ಮೇಡಮ್?
ಇಲ್ಲ ಇಲ್ಲ, ಆಕ್ಚುಲಿ ತುಂಬಾ ಟೇಕ್ ತಗೊಂಡಿಲ್ಲ. ಇವನ್ ನನಗಿದು ಫಸ್ಟ್ ಸಿನಿಮಾ ಆದ್ರೂ ಬಿಫೋರ್ ಆಕ್ಚುಲಿ ನಾನು ಯಾವುದೇ ಕ್ಲಾಸ್ಗಳಿಗೆ ಹೋಗಿಲ್ಲ. ಇವನ್ ಪ್ರತಿಯೊಂದು ಏನೇ ಒಂದು ಆಡಿಷನ್ ಆಡಿಷನ್ ಅಟೆಂಡ್ ಮಾಡ್ಬೇಕಾದ್ರೂ ಲೈಕ್ ಮೋಸ್ಟ್ ಆಫ್ ಜಾಸ್ತಿ ಎಕ್ಸ್ಪ್ರೆಷನ್ ಯಾವ ಯಾವ ಸೀನಿಗೆ ಯಾವ ಯಾವ ತರ ಹೇಗೆ ಏನು ಅನ್ನೋದು, ಸೊ ಪ್ರತಿಯೊಂದನ್ನು ನಾನು ನೋಡಿ ಕಲ್ತಿದ್ದೆ ಜಾಸ್ತಿ. ಸೊ ಹಂಗಾಗಿ ಯಾವ್ದನ್ನು ಜಾಸ್ತಿ ಟೇಕ್ ತಗೊಂಡಿಲ್ಲ. ಮ್ಯಾಕ್ಸಿಮಮ್ ಅಂದ್ರೆ ಒಂದ್ ತ್ರೀ ಟೇಕ್ಸ್ ತಗೊಂಡಿರ್ಬೋದು ಅಷ್ಟೇನೆ.
ಅವ್ರು ಸಿಕ್ಕಿದ್ದೇ ಒಂದು ಇದು ಮೇಡಮ್. ಅದು ಏನಂದ್ರೆ ನಾವೆಲ್ಲ ನಮ್ಮ ಕತೆಗೆ ಒಂದು ಆಡಿಷನ್ ಎಲ್ಲ ಮಾಡಿದ್ವಿ ಹೀರೋಯಿನ್ಗೆ ಎಲ್ಲ ತುಂಬಾ ಮಾಡರ್ನ್ ಆಗಿ ತುಂಬಾ ಸಿಗ್ತಾ ಇದ್ರು. ಅದು ನನ್ನ ಕತೆಗೆ ಅದು ಆಕ್ಟ್ ಆಗ್ತಿರ್ಲಿಲ್ಲ. ಆಗ್ಲೂ ಒಂದು ಹುಡುಗಿನ ಸೆಲೆಕ್ಟ್ ಮಾಡಿದ್ರಿ. ಮಾಡಿ ಇನ್ನೇನು ಶೂಟಿಂಗ್ ಹೋಗ್ಬೇಕು, ಯೂನಿಟ್ ಎಲ್ಲ ಹೊಟ್ಬಿಡ್ತು. ಲಾಸ್ಟ್ ಟೈಮಲ್ಲಿ ಹೀರೋಯಿನ್ ಬರೋದಿಲ್ಲ, ಎಷ್ಟು five thirty night evening five ತರ್ಟಿಲಿ ಬರೋದಿಲ್ಲ ಅಂತೇಳಿ ಫೋನು ಫಿಕ್ ಮಾಡ್ತಿಲ್ಲ, ಸ್ವಿಚ್ ಆಫ್ ಆಗ್ಬಿಡ್ತು. ಲಾಸ್ಟು ಎಲ್ಲ ಯೂನಿಟ್ ಎಲ್ಲ ಹೊಟ್ಬಿಟ್ರು, ನಾನು ಇಲ್ಲೇ ಇದ್ದೀನಿ, ಹೀರೋಯಿನ್ ಇಲ್ಲ, ಹೆಂಗ್ ಹೋಗೋದು ಸೆಟ್ಗೆ ಅಂದ್ಬಿಟ್ಟು. ಆಮೇಲೆ ನಮ್ ಸ್ವಲ್ಪ ಫ್ರೆಂಡ್ಸಿಂದ ಫೋನ್ ಮಾಡಿ ಲಾಸ್ಟ್ ಸಿಕ್ಸ್ ತರ್ಟಿಲಿ ಸಿಕ್ಸ್ ತರ್ಟಿಲಿ ಇವರು ಕಾಂಟ್ಯಾಕ್ಟ್ ಸಿಕ್ತು. ಪ್ರೊಫೈಲ್ ಪ್ರೊಫೈಲ್ ಬಂದಮೇಲೆ ಪಾಪ ಅವ್ರು ಶಿವಮೊಗ್ಗದಿಂದ ನೈಟ್ ಬಂದು ಯೂನಿಟ್ ಎಲ್ಲ ಹೋಗಿ ಲೊಕೇಶನ್ ಎಲ್ಲ ಐತೆ, ನಾವು ನೈಟ್ ಅವ್ರಿಗೋಸ್ಕರ ವೆಯ್ಟ್ ಮಾಡಿ ನೈಟು ಹನ್ನೆರಡು ಗಂಟೆಯಲ್ಲಿ ಟ್ರಾವೆಲ್ ಮಾಡಿ ಹನ್ನೆರಡು ಗಂಟೆಯಲ್ಲಿ ಸಂಜೆ ಸಿಕ್ಕಿದ್ದು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅರುಣ್ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಚಾರ್ಲಿಸ್ ಟೋನಿ ಅಂತೇಳಿ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಕೆಲಸ ಮಾಡಿದ್ದಾರೆ.
ಕಲಾವಿದ್ರ ಬಗ್ಗೆ ಹೇಳಿ ಸರ್.
ಮೇಡಮ್ ಸುರೇಶ್ ಬಾಬು ಅಂತೇಳಿ ಸೀನಿಯರ್ ಆಕ್ಟರ್ಸ್ ಸುರೇಶ್ ಬಾಬು ಅಂತ ಹೇಳಕ್ ಮಾಡಿದ್ದಾರೆ. ಶಿಕ್ಷೆ ನಾಗರಾಜ್ ಅಂತೇಳಿ, ರೋಹಿಣಿ ಮೇಡಮ್, ಅನಿತಾ ಮೇಡಮ್ ಅಂತ, ಗುರು ಗೋವಿಂದ ಅಂತ, ಆಮೇಲೆ ಕೃಷ್ಣಪ್ಪ ಕೊರಟಗೆರೆ ಕೃಷ್ಣಪ್ಪ ಅಂತೇಳಿ ಆ್ಯಕ್ಟ್ ಮಾಡಿದ್ದಾರೆ ನಮ್ಮ ಇದು. ಇದರಲ್ಲಿ ಟೋನಿ ಅಂತ ಆರ್ಮಿ ಕ್ಯಾರೆಕ್ಟ್ರು ಚಾರ್ಲಿಸ್ ಟೋನಿ ಮಾಡಿದ್ದಾರೆ. ರಘು ಶಿವಮೊಗ್ಗ ಅವರು ಪೊಲೀಸ್ ಕ್ಯಾರೆಕ್ಟ್ರು ಮಾಡಿದ್ದಾರೆ.
ಸರ್, ನವೆಂಬರ್ ಏಳಕ್ಕೆ ಇನ್ನೂ ಮೂರು ಸಿನಿಮಾ ಇದೆ.
ಸೊ ನಿಮ್ಮ ಫೈಟ್ ಹೇಗಿರುತ್ತೆ ಸರ್? ನಾವು
ಟಫ್ ಆಗಿರುತ್ತೆ ಸರ್ ಸಿನಿಮಾ. ಹಂಡ್ರೆಡ್ ಪರ್ಸೆಂಟ್ ಜನಕ್ಕೆ ಮೆಚ್ಚುಗೆ ಆಗುತ್ತೆ ಸರ್ ಇದು. ಅಂದ್ರೆ ನಿಲ್ಸ್ಕೊಬೇಕು, ಅದ್ ನಿಲ್ಸ್ಕೊಬೇಕಂದ್ರೆ ಈಗ ಸಪೋರ್ಟ್ ಮಾಡ್ಬೇಕಾಗಿರೋದು ನಮ್ಮ ಫ್ರೆಂಡ್ ಸರ್ಕಲ್, ನಮ್ಮ ಸರ್ಕಲ್. ಏನಂದ್ರೆ ಇವತ್ತು ನಾವು ಏನೇ ಪ್ರಮೋಷನ್ ಮಾಡ್ಲಿ, ಎಷ್ಟೇ ನಾವು ಪ್ಯಾನ್ ಇಂಡಿಯಾ ಪ್ಯಾನ್ ವರ್ಲ್ಡ್ ಅಲ್ಲಿ ಫಸ್ಟ್ ಶೋ ಶುಕ್ರವಾರ ಫಸ್ಟ್ ಶೋ ಹತ್ತುವರೆಗೆ ಜನ ನೋಡಿ ಒಂದೂವರೆಗೆ ಆಚೆ ಬಂದು ಅವ್ರು ಏನ್ ಹೇಳ್ತಾರೆ ಅದ್ರ ಮೌತ್ ಟಾಕೆ ಆಮೇಲೆ ಅದೇ ಅಲ್ಟಿಮೇಟ್. ನಾವು ಎಷ್ಟೇ ಮಾಡಿದ್ರು ಏನೇ ಮಾಡಿದ್ರು ಆ ಪಬ್ಲಿಕ್ ಏನ್ ಹೇಳ್ತಾರೋ ಅದೇ ಪ್ರೇಕ್ಷಕರು, ಕನ್ನಡ ಪ್ರೇಕ್ಷಕರು, ಸಿನಿಮಾ ಪ್ರೇಮಿಗಳು ಏನ್ ಹೇಳ್ತಾರೋ ಅದನ್ನ ಮಡಗಿ ನಮ್ಮ ಮುಂದೆ ಯಾವ ತರ ಡಿಸ್ಟ್ರಿಬ್ಯೂ ಅದಕ್ಕೆ ವೆಂಕಟ್ ಸರ್ ಅವರು ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆ ಹತ್ತುವರೆಗೆ ವೆಯ್ಟ್ ಮಾಡ್ತಾ ಇದ್ದಾರೆ ಸರ್ ಶುಕ್ರವಾರ ದಿವಸ. ಫಸ್ಟ್ ಶೋ ನೋಡಿ ಜನಗಳು ಏನ್ ಹೇಳ್ತಾರೆ, ಪ್ರೇಕ್ಷಕರು ಏನ್ ಹೇಳ್ತಾರೋ ಅದನ್ನ ನೋಡಿ ಆದ್ಮೇಲೆ ಪ್ರಮೋಷನ್ಸು ಎಷ್ಟು ಸೆಂಟರ್ಸ್ ಎಲ್ಲ ಇನ್ನು ಡೆವಲಪ್ ಮಾಡಬೇಕು ಅದ್ರ ಬಗ್ಗೆ ಚೆನ್ನಾಗಿ ಇದಾಗ್ತದೆ ಸರ್.
ಯಾವ್ದು main theatre sir?
Sir main theatre ಇಲ್ಲಿ ಮೈ ಮಲ್ಟಿಪ್ಲೆಕ್ಸ್ ಮಾಡಿದೆ ಸರ್. ಮೀರಜ್ ಮಾಲು, ಗೋಪಾಲನ್ ಮಾಲು, ಆ ಕಡೆ ಎಸ್ ಟಿ ಮಾಲು, ಇಲ್ಲಿ ಎಂ ಫೈವ್ ಅಂತೇಳಿ ಮಲ್ಟಿಪ್ಲೆಕ್ಸ್ ಸಿಟಿ ಮಾಡ್ತಾ ಇದ್ದೀವಿ.
ಸಿಂಗಲ್ ಥಿಯೇಟರ್.
ಸಿಂಗಲ್ ಸ್ಕ್ರೀನ್ ಆನೇಕಲ್ಲು ಲಕ್ಷ್ಮೀ ನರಸಿಂಹ ಇದೆ, ಹೊಸೂರು ಬಾಲಾಜಿ ಇದೆ, ಮಾಲೂರು ಬಾಲಾಜಿ ಇದೆ, ತುಮಸಂದ್ರ ಇದೆ, ಆಮೇಲೆ ಮೈಸೂರು ಮಲ್ಟಿಪ್ಲೆಕ್ಸ್ ಇದೆ, ಪಾಂಡವಪುರ ಪಾಂಡವಪುರದಲ್ಲಿ ಒಂದಿದೆ, ದಾವಣಗೆರೆ, ಗುಲ್ಬರ್ಗ, ಎಂಟೈರ್ ಕರ್ನಾಟಕ ಎಲ್ಲ ಕಡೆ ಇದೆ. ಇದೆಲ್ಲ ಸಿಟಿ ಮಾತ್ರ ಮೈನ್ ಮೈನ್ ಇದರಲ್ಲಿ ಇದು ಮಾಡ್ತಾ ಇದ್ದಾರೆ.
ಡಿಸ್ಟ್ರಿಬ್ಯೂಷನ್ ಡಿಸ್ಟ್ರಿಬ್ಯೂಷನ್ ಇದು ಮಾಡಿ ವೆಂಕಟಗೌಡರು.
ಹಾ, ವೆಂಕಟಗೌಡ ಅವ್ರ ಬಗ್ಗೆ ಹೇಳ್ಬೇಕು ತುಂಬಾ. ಅಂದ್ರೆ ಯಾಕಂದ್ರೆ ಅವ್ರು ನಾನು ಫಸ್ಟೇ ಫಸ್ಟ್ ಕಾಪಿಯಲ್ಲಿ ಇರ್ಬೇಕಾದ್ರೆ ಬಂದು ಅಪ್ರೋಚ್ ಮಾಡಿದ್ದೆ ಅವ್ರನ್ನ ಸರ್ನ. ಆಮೇಲೆ ಮತ್ತೆ ವರ್ಕ್ ಆಗ್ತಾ ಆಗ್ತಾ ಅವರು ಸ್ವಲ್ಪ ಇಂಟಿ ಇದೆಲ್ಲ ಇಂಟಿಮೇಷನ್ ಎಲ್ಲ ಕೊಟ್ಟು ಇದೆಲ್ಲ ಕೊಟ್ಟು ಇದು ಯಾವ ತರ ಮಾಡ್ಬೇಕು ಏನಂತ ಹೇಳಿ ಈಗ ತುಂಬಾ ಬ- ತುಂಬಾ ಇಂಡಸ್ಟ್ರಿಯಲ್ಲಿ ಸುತ್ತಾಡಿದೆ ನಾನು. ಆದ್ರೂ ಯಾರು ನಮ್ಗೆ ಅಷ್ಟೊಂದು ಸಪೋರ್ಟ್ ಕೊಟ್ಟಿಲ್ಲ. ಆದ್ರೆ ವೆಂಕಟಗೌಡ ಅವರು ನಾನು ಮಾಡ್ಕೊಡ್ತೀನಿ ಬನ್ನಿ ಅಂತೇಳಿ ಹೊಸಬ್ರು ಹೊಸಬ್ರಿಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈಗ ನಮ್ಮ ಸಿನಿಮಾಗೂ ಅಷ್ಟೇ, ನೀವು ಏನ್ ನಿಮ್ಗೆ ಯಾವ ಸೆಂಟರ್ ಬೇಕು ಕೇಳ್ರಿ, ನಿಮ್ಗೆ ಎಲ್ಲಿ ಬೇಕು ಕೇಳ್ರಿ ಅಂತೇಳಿ ಎಲ್ಲ ಕೇಳ್ತಾ ಇದ್ದಾರೆ. ಅದು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ sir.
Okay sir, thank you. ಏಳನೇ ತಾರೀಕು ಬರ್ತಾ ಇದ್ದೀರಾ, all the best ನಮ್ಮೆಲ್ಲರ ಕಡೆ.
Thank you madam.
ಮೇಡಮ್, ಇನ್ನೊಂದು, ನಮಗೆ ಪ್ರೆಸ್ ಮೀಟಲ್ಲಿ ಆಗಿರ್ಬೋದು, ಮೀಡಿಯಾದವರು ತುಂಬಾನೇ ಹೆಲ್ಪ್ ಮಾಡಿದ್ರು. Even local insta followers, insta ಇವರಿದಾರಲ್ಲ ಹುಡುಗರು, ಅವರೂ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಇನ್ಸ್ಟಾ ಸೆಲೆಬ್ರಿಟೀಸ್ ಇರ್ಬೋದು, ತುಂಬಾನೇ ಎಲ್ಲರೂ ಸೆಲೆಬ್ರಿಟೀಸ್, ಅವರೆಲ್ಲರೂ ತುಂಬ ಅವ್ರ ಸಪೋರ್ಟ್ ಚೆನ್ನಾಗಿ ಮಾಡಿ, ಅವ್ರೇ ಮೀಡಿಯಾದವರು ಮತ್ತು ಇನ್ಸ್ಟಾದವರು ಇವರಿಂದಾನೇ ಆಲ್ಮೋಸ್ಟ್ ಎಲ್ರಿಗೂ ರೀಚ್ ಆಗಿದೆ.
ಕೊನೆಯದಾಗಿ ಏನ್ ಹೇಳ್ತೀರಾ ಸರ್?
ಕೊನೆಯದಾಗಿ ಥಿಯೇಟರ್ಗೆ ಬರೋದಕ್ಕೆ ಆಡಿಯನ್ಸ್ ಏನ್ ಹೇಳ್ತೀರಾ ನಿಮ್ ಟೀಮ್ ಕಡೆಯಿಂದ?
ಪ್ರೇಕ್ಷಕರಿಗೆ ಹೇಳೋದು ಅವ್ರಿಗೆ ಗೊತ್ತು, ಈ ನಮ್ಗೆ ಎಷ್ಟು ಜನಕ್ಕೆ ನಮ್ಮ ಕಡೆಯಿಂದ ನಿಮ್ಮ ಕಡೆಯಿಂದ ಎಷ್ಟು ಜನಕ್ಕೆ ರೀಚ್ ಆಗುತ್ತೆ ಅವ್ರಿಗೆಲ್ಲ ಹೇಳೋದೊಂದೇ, ಬನ್ನಿ ಸಿನಿಮಾ ನೋಡಿ, ಸಿನಿಮಾ ನೋಡಿ ನಿಮ್ಗೆ ಇಷ್ಟ ಆದ್ರೂ ಕೂಡ ನೀವು ಟಿಕೆಟ್ ತಗೊಳ್ರಿ. ಸಪೋಸ್ ನಿಮ್ಗೆ ಇಷ್ಟ ಆಗಿಲ್ಲ ಅಂದ್ರೆ ಅಂದ್ರೆ ನಿಮ್ ಟಿಕೆಟ್ ನಾವು ಗೇಟಲ್ಲಿ ಪಾರ್ಕಿಂಗ್ ವಿತ್ ಪಾರ್ಕಿಂಗ್ ಸಮೇತ ಕೊಡ್ತೀವಿ. ಅಷ್ಟು ಕಾನ್ಫಿಡೆಂಟ್ ಅಲ್ಲಿ ಹೇಳ್ತಾ ಇದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಇಷ್ಟ ಆಗುತ್ತೆ. ಇದು ಒಂದು ಜನರಲ್ಲಿ ನಮ್ಮ ಟ್ರೈಲರ್ ನೋಡಿ, ಒಂದು ಟೀಸರ್ ನೋಡ್ರಿ, ನಾಲ್ಕು ಐದು ಸಾಂಗ್ಗಳಿದಾವೆ, ಸಾಂಗ್ಸ್ ನೋಡಿ, ಸಾಂಗ್ಸ್ ನೋಡಿ ನಿಮ್ಗೊಂದು ಕಾನ್ಫಿಡೆಂಟ್ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅಂತ ನನ್ಗೆ ನಂಬಿಕೆ ಇದೆ. ಸಾಂಗ್ಸ್ ಎಲ್ಲ ನೋಡಿ ನೀವು ಚಿತ್ರಮಂದಿರಕ್ಕೆ ಬನ್ನಿ. ಅಂದ hundred percent hundred hundred percent ನಿಮ್ಗೆ ಯಾವುದೇ ಒಂದು ನಿರಾಶೆ ಮೂಡೋದಿಲ್ಲ. ನೀವು ಕೊಡೋ ಕಾಸಿಗೆ ಹಂಡ್ರೆಡ್ ಪರ್ಸೆಂಟ್ ಇದು ಇದಾಗುತ್ತೆ. ಇದು ಇನ್ನೂ ದೊಡ್ಡ ಮಟ್ಟದಲ್ಲಿ ಹೋಗ್ಬೇಕು. ಇದು ಐದು ಸಬ್ಜೆಕ್ಟ್ ಯೂನಿವರ್ಸ್ ಆಗಿರೋದ್ರಿಂದ ನಿಮ್ ಸಹಾಯ ತುಂಬಾ ಬೇಕು. ಇದು ಯಾಕಂದ್ರೆ ಎಲ್ಲಾ ಇಂಡಸ್ಟ್ರಿಯಲ್ಲಿ ಇದೆ. ಕನ್ನಡದಲ್ಲೂ ಒಂದು ತ್ರಿಬಲ್ ಡಿ ಅನ್ನೋ ಒಂದು ಯೂನಿವರ್ಸ್ ಸಬ್ಜೆಕ್ಟ್, ಇಲ್ಲೂ ಒಂದು ಯೂನಿವರ್ಸ್ ಇದೆಯಪ್ಪ ಅನ್ನೋ ಒಂದು ಹೆಗ್ಗಳಿಕೆ ನೀವು ಕನ್ನಡ ಪ್ರೇಕ್ಷಕರಿಗೂ ಕೊಡಬೇಕು. ಮನವಿ ಮಾಡಿ ಕೇಳ್ತಾ ಇದ್ದೀನಿ, ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡಿ ಹೊಸಬರಿಗೆ ಸಪೋರ್ಟ್ ಮಾಡಿ, ಎಲ್ಲರೂ ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಅಂತೇಳಿ ಆಶೀರ್ವದಿಸಿ. ಮೀಡಿಯಾ ಅವ್ರಿಗೂ ತುಂಬಾ thanks, ಎಲ್ಲರೂ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ. ಮುಂದೆ ಸಿನಿಮಾನ ನೀವು ನಿಮ್ಮ ನಿಮ್ಮ ಕೈಯಲ್ಲೇ ಇರೋದು. ಈಗ ಮುಂದೆ ಶುಕ್ರವಾರ ದಿವಸ ಏನು ಪ್ರೇಕ್ಷಕರು ರಿವ್ಯೂ ಕೊಡ್ತಾರೆ ಅದನ್ನ ನೀವು ಜನಕ್ಕೆ ತಗೊಂಡೋಗಿ ಹೇಳಿ ಕನ್ನ ಕರ್ನಾಟಕಕ್ಕೆ ತಲುಪಿಸ್ಬೇಕಾಗಿರೋ ನಿಮ್ಮ ಜವಾಬ್ದಾರಿ. ನಿಮ್ಮನ್ನು ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದೀರಿ, ಸಪೋರ್ಟ್ ಮಾಡಿ, ಸಿನಿಮಾ ನೋಡ್ರಿ, ಬಂದು ಬಂದು ನೋಡಿ ನೀವು ಹೇಳ್ರಿ. ನೀವು ಹೇಳಿದ್ಮೇಲೆ ನಾವು ಯಾವ ಥರ ಇದ್ರೆ ತಗೊಂಡೋಗ್ಬೇಕಂತೇಳಿ ನಾವು ಪ್ಲಾನ್ ಮಾಡ್ತೀವಿ.
ಸಿನಿಮಾದಲ್ಲಿ ಈ ಸಾಂಗ್ ಅಲ್ಲೇ ಎಷ್ಟೋ ಮನ್ಸುಗಳು ಗೆದ್ದಿದೆ ಅಂತ ಹೇಳ್ಬೋದು. ಈ ಸಾಂಗ್ ಮೂಲಕನೇ ಎಷ್ಟೋ ತುಂಬಾ ಚೆನ್ನಾಗಿ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ಇನ್ ಸೊ ಸಾಂಗ್ ಎಷ್ಟ್ ಚೆನ್ನಾಗಿರ್ಬೇಕಾದ್ರೆ ಮೂವಿನೂ ಇನ್ನು ತುಂಬಾ ಚೆನ್ನಾಗಿರ್ಬೋದು ಅಂತ ಪ್ರತಿಯೊಬ್ಬರವರ ಒಪಿನಿಯನ್ ನ ಹೇಳ್ತಿದ್ದಾರೆ. ಖಂಡಿತವಾಗಿಯೂ ಹೊಸ ಕಲಾವಿದರಿಗೆ ಬೆಳೆಸಿ ಅಂತ ಕೇಳ್ಕೊತೀನಿ. ಒಂದ್ ಒಳ್ಳೆ ಸೋಷಿಯಲ್ ಮೆಸೇಜ್ ಕೊಡೋ ಅಂತ ಸಿನಿಮಾ ಆಗಿದೆ. ಸೊ ಆ ಮೂವಿ ನೋಡಿದ್ಮೇಲೆ ಅದರಿಂದ ನೀವು ಕಲ್ತ್ಕೊಳ್ಳೋ ಅಂತಾನು ಒಂದು ಮೆಸೇಜ್ ಕೂಡ ಇದೆ ಅಂತ ಹೇಳ್ಬೋದು. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ ಅಂತ ಕೇಳ್ಕೊತೀವಿ. Thank you.
Sir, ಇದು ನೀವು ಸಿನಿಮಾ ನೋಡಿ ಬಂದು ಪ್ಲೀಸ್ ಎಲ್ಲರೂ ಸಿನಿಮಾ ನೋಡಿದಾದ್ಮೇಲೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋ ಒಂದು ನಿಜಾನ ಹೊರಗಡೆ ಹೇಳಿ, ನಮ್ಗೆ ಅದೇ ಬೇಕಾಗಿರೋದು ಸರ್. ನೀವೆಲ್ಲರೂ ಸಿನಿಮಾಗೆ ಬಂದ್ರೇನೆ ಗೊತ್ತಾಗೋದು. ಮ್ಯಾಕ್ಸಿಮಮ್ ಎಲ್ಲರೂ ಬರ್ತೀರಾ ಅಂತ ಎಕ್ಸ್ಪೆಕ್ಟೇಷನ್ it ಇಟ್ಕೊಂಡಿದೀವಿ. ಎಲ್ರಿಗೂ thank you sir.
ಆಮೇಲೆ ಇನ್ನೊಂದು ಪ್ರೇಕ್ಷಕರಲ್ಲಿ ಒಂದು ಇದು ಕೇಳೋದು, ಯಾಕಂದ್ರೆ ಈಗ ಏನಾಗ್ಬಿಟ್ಟಿದೆ, ಎಲ್ಲಾ ಸಿನಿಮಾನು ಈಗ ನಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ, ಅದನ್ನ ನಾನು ಹೇಳ್ಬಾರ್ದು ಇದು, ಆದ್ರೂ ನಾನು ಹೇಳ್ತೀನಿ ಏನ್ಗೋಸ್ಕರ ಅಂತಂದ್ರೆ ಜೆನ್ಯೂನ್ ರಿವ್ಯೂ ಕೊಡಿ. ಯಾಕಂದ್ರೆ ಚೆನ್ನಾಗಿರೋ ಸಿನಿಮಾನು ಒಂದೇ ರಿವ್ಯೂ, ಚೆನ್ನಾಗೈತೆ ಹಂಗೈತೆ ಹಿಂಗೈತೆ, ಬಟ್ಟೆ ಸಿಳ್ಕೊಂಡು ಗೋಡೆ ಹೊಡೆದು ಥಿಯೇಟರ್ ಗ್ಲಾಸ್ ಎಲ್ಲ ಹೊಡೆದು ಹೇಳ್ತಾರೆ, ಆದ್ರೆ ಸಿನಿಮಾ ಚೆನ್ನಾಗಿರೋದಿಲ್ಲ. ಆದ್ರೆ ಆ ಒಂದು ಪರಿಣಾಮ ಏನಾಗ್ತದೆ, ಚೆನ್ನಾಗಿರೋ ಸಿನಿಮಾ ಬೀಳ್ತದೆ. ಎಲ್ಲಾ ಎಲ್ಲಾ ಸಿನಿಮಾಗೂ ಒಂದೇ ರಿವ್ಯೂ ಕೊಟ್ಟಾಗ ಏನಾಗ್ತದೆ, ಅದು ಬಿಡು ಇದು ಯಾವ ರಿವ್ಯೂ ಬಂದ್ರೇನೆ ಸುಮ್ಮನೆ ಫೇಕ್ ರಿವ್ಯೂ ಅನ್ನೋ ಮಟ್ಟಿಗೆ ಹೋಗ್ಬಿಟ್ಟಿದೆ. ದಯವಿಟ್ಟು ನಮ್ಮ ಸಿನಿಮಾ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಹೇಳ್ರಿ, ಮುಂದೆ ನಾವು ಇದನ್ನ ಬದಲಾಯಿಸ್ಕೊಂಡು ನಾವು ಇನ್ನೂ ಒಳ್ಳೆ ಸಿನಿಮಾ ಮಾಡ್ತೀರಿ. ಪ್ರೇಕ್ಷಕರಲ್ಲಿ ಒಳ್ಳೆ ಸಿನಿಮಾ ಒಳ್ಳೆ ಚೆನ್ನಾಗಿ ಹೇಳ್ರಿ, ಚೆನ್ನಾಗಿಲ್ಲ ಅನ್ನೋದನ್ನ ನಿಮ್ಮ ಅಭಿಮಾನಿಗೆ ಬಂದಿದ್ದು ಚೆನ್ನಾಗಿ ಇಲ್ಲ ಅಂತೇಳಿ ಹೇಳಿದ್ರು ನಮ್ಗೆ ಖುಷಿನೇ. ಏನು ಇದು ಚೆನ್ನಾಗಿಲ್ಲಪ್ಪ ಅಂದ್ರು ಚೆನ್ನಾಗಿಲ್ಲ ಅಂತಾನೆ ಹೇಳಿದ್ರು ನನ್ಗೆ ಖುಷಿನೇ. ಏನು ಸ್ವಂತ ಇದರಲ್ಲಿ ಬೇಜಾರಾಗುವಂತ ವಿಷಯ ಏನಿಲ್ಲ, ಯಾಕಂದ್ರೆ ನಾನೇ ಪ್ರೊಡ್ಯೂಸರ್, ನಾನೇ ನಿರ್ದೇಶನ ಆಗಿರೋದ್ರಿಂದ ಮುಂದೆ ನಾನು ಸಿನಿಮಾ ಮಾಡ್ತೀನಿ. ಆದ್ರೆ ರಿವ್ಯೂ ಬಂದು ಜೆನ್ಯೂನ್ ಆಗಿ ಹೇಳಿ, ಈ ಸಿನಿಮಾದು ನಿಮ್ಗೆ ರಿವ್ಯೂ ಚೆನ್ನಾಗೈತೆ ಅಂದ್ರೆ ನಾಲ್ಕು ಜನ ಬಂದು ನೋಡ್ತಾರೆ. ಎಲ್ಲ ಎಲ್ಲಾ ಸಿನಿಮಾಗೂ ಒಂದೇ ರಿವ್ಯೂ ಬಂದ್ರೆ ಏನಾಗ್ತದೆ, ಅದು ಕನ್ಫ್ಯೂಷನ್ ಆಗ್ತದೆ, ಚೆನ್ನಾಗಿರೋ ಸಿನಿಮಾನು ಗೆಲ್ಲೋದಿಲ್ಲ. ಹಾಗಾಗಿ ನಿಮ್ಗೆ ಏನು ಅನಿಸ್ತದೋ ಅದು ಜೆನ್ಯೂನ್ ಆಗಿ ಹೇಳಿ ಅಂತೇಳಿ ಈ ಮೂಲಕ ಕೇಳ್ಬಂದೆ.